Petrol ಖಾಲಿ, ಯಾರಾದರೂ ಸಿಗ್ತಾರಾ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಮೈನ್ ರೋಡಲ್ಲೇ. Hi, good morning friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಥರ್ಸ್ಡೇ ಮಾರ್ನಿಂಗ್ ವಿಡಿಯೋ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕತೆ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ. Lucky ಬಾ, Lucky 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 ಬಾ, ಹೊಡು ಹೊಡು ಬಾ, Lucky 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 Lucky. ಬಂದ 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 ಗೋಬಿ. ಇನ್ನು ಡೈಲಿ ಮಾರ್ನಿಂಗ್ ಒಂದು ಹಾಫ್ ಆ್ಯನ್ ಅವರ್ ಎಕ್ಸಸೈಸ್ ಮಾಡ್ತೀನಿ. ಬಾಡಿಗೆ ಏನು ಅವಶ್ಯಕತೆ ಇರುತ್ತೆ ಅಂತ ಎಕ್ಸಸೈಸ್ಗಳನ್ನ ಮಾಡ್ತೀನಿ. ಸ್ವಲ್ಪ ಯೋಗ, ಸ್ವಲ್ಪ ಎಕ್ಸಸೈಸ್, ಎರಡೂ ಮಿಕ್ಸ್. ನಾನು ಒಂದನ್ನೇ ಮಾಡೋದಿಲ್ಲ, ನನಗೇನು ಮಾಡಬೇಕನ್ಸುತ್ತೋ ಅದನ್ನು ಮಾಡ್ತೀನಿ. ಒಟ್ನಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಬೇಕು. ಇನ್ನು ಸ್ವಲ್ಪ ಮೆಡಿಟೇಷನ್ ಅಂತೂ ಕಂಪಲ್ಸರಿ ಇರಲೇಬೇಕು. ಯಾಕಂದರೆ ಕಾಮ್ನೆಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಮೈಂಡ್ ರಿಲ್ಯಾಕ್ಸ್ ಆಗಿದ್ದರೆ ಏನನ್ನು ಬೇಕಾದರೂ ಆ್ಯಕ್ಟಿವ್ ಆಗಿ ಖುಷಿ ಖುಷಿಯಾಗಿ ಮಾಡ್ಬೋದು ಅನ್ನೋದು ನನ್ನ ಒಂದು ಥಾಟು. ಹಾಗಾಗಿ ನಾನು ಡೈಲಿ ಸ್ವಲ್ಪನಾದರೂ ಎಕ್ಸಸೈಸ್ ಮಾಡಿ ಮೆಡಿಟೇಷನ್ ಅಂತೂ ಕಂಪಲ್ಸರಿ ಮಾಡ್ತೀನಿ. ಇದು ನನ್ನ ಡೈಲಿ ರೊಟೀನಲ್ಲಿ ಒಂದಾಗಿರುತ್ತೆ. ಇನ್ನು ಇವತ್ತು ಎಣ್ಣೆ ಹಚ್ಕೊಳ್ಬೇಕು ತಲೆಗೆ, ಯಾಕೋ ಸ್ವಲ್ಪ ಬಾಡಿ ಹೀಟ್ ಆಗಿದೆ, ತಲೆ ಬೇರೆ ನೋವ್ತಿತ್ತು. ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಕಾಯಿಸ್ಕೊಳ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಪ್ಯೂರ್ ಬೇಯಿಸಿರೋ ಹರಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನಾನು ಒಂದು 2 ಟೈಮ್ ಅಥವಾ 3 ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನು ಕಾಸ್ಕೊಳ್ತೀನಿ, ಒಂದೇ ಸತಿ ನಾನು ಕಾಸಿಟ್ಕೊಳ್ಳಲ್ಲ. ಇನ್ನು ಅದಕ್ಕೆ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಉರಿನ. ಇನ್ನು ಅದಕ್ಕೆ ಸ್ವಲ್ಪ ಡಾಬರ್ ಆಮ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ.
ನೆಲ್ಲಿಕಾಯಿ ಇರುತ್ತೆ ಅಂತ ಹೇಳ್ಬಿಟ್ಟು ನೆಲ್ಲಿಕಾಯಿ ನಮಗಿಲ್ಲಿ ಸಿಗೋದಿಲ್ಲ, ಹಾಗಾಗಿ ಡಾಬರ್ ಆಮ್ಲನೇ ಯೂಸ್ ಮಾಡ್ಕೊಳ್ತೀನಿ. ಇನ್ನು ಅದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ಚಿಕ್ಕದು ಹೆಚ್ಕೊಂಡಿರೋದು, ಮತ್ತು ಒಂದೆಲಗ ಸೊಪ್ಪು, ಬ್ರಾಹ್ಮಿ ಸೊಪ್ಪು ಅಂತಲೂ ಹೇಳ್ತಾರೆ, ಅದನ್ನು ಸಹ ಹಾಕ್ಕೊಳ್ತಿದ್ದೀನಿ. ಮತ್ತು 2 ದಾಸವಾಳದ ಹೂವು ಮತ್ತು ಸ್ವಲ್ಪ ಮೆಂತ್ಯ ಸೇರಿಸ್ಕೊಂಡು ಲೋ ಫ್ಲೇಮಲ್ಲೇ ಅದರ ರಸ ಎಲ್ಲ ಎಣ್ಣೆಗೆ ಬಿಟ್ಕೋಬೇಕು. ಅಷ್ಟೋ ಗಂಟ ನೀಟಾಗಿ ಕಾಯಿಸ್ಕೊಳ್ಳೋಣ. ಬ್ರಾಹ್ಮಿ ಎಲೆ ಏನಕ್ಕೆ ಸೇರಿಸ್ಕೊಳ್ತೀವಿ ಅಂತಂದರೆ ವೈಟ್ ಹೇರ್ಸ್ ಏನಾದರೂ ಇದ್ದರೆ ಬ್ಲ್ಯಾಕ್ ಆಗುತ್ತೆ, ಹಾಗಾಗಿ ನ್ಯಾಚುರಲ್ ಬ್ಲ್ಯಾಕ್ ಕಲರ್ನ ಕೊಡುತ್ತೆ ಬ್ರಾಹ್ಮಿ ಎಲೆ, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಅದರಲ್ಲಿರೋ ರಸ ಎಲ್ಲ ಎಣ್ಣೆಗೆ ಇಳ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ. ಇನ್ನು ಆಯಿತು, ಚೆನ್ನಾಗಿ ಕಾದಿದೆ, ಅದು ತಣ್ಣಗೆ ಹಾಕಬೇಕು. ಆ ಬಿಸಿನಲ್ಲೇ ಇನ್ನೊಂದು ಸ್ವಲ್ಪ ಅದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅದ್ರ ಅಂಶ ಎಲ್ಲ ಹಿಡ್ಕೊಳ್ಳುತ್ತೆ. ತಣ್ಣಗೆ ಹಾಕಕ್ಕೆ ಬಿಡೋಣ, ಆಫ್ ಮಾಡಿ. ಇನ್ನು ಮಾಮೂಲಿ ನಾನು ಟೀ ಕಾಫಿ ಹಾಲು ಏನೂ ಕುಡಿಯೋದಿಲ್ಲ, ಹಾಗಾಗಿ ಲೆಮನ್ ಟೀ ಮಾಡ್ಕೊಳ್ಳೋಣ ಅಂತ ನಾರ್ಮಲಾಗಿ ನೀರು, ಪುದೀನದ ಎಲೆ, ಕಲ್ಲು ಸಕ್ಕರೆ ಮತ್ತು ನಿಂಬೆಹಣ್ಣನ್ನು ಯೂಸ್ ಮಾಡಿಕೊಂಡು ಲೆಮನ್ ಟೀ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಎಣ್ಣೆ ತಣ್ಣಗಾಗಿದೆ, ಸೋಸ್ಕೊಳ್ಳೋಣ ತಲೆಗೆ ಹಚ್ಕೊಳ್ಳೋದಕ್ಕೆ. ನೀಟಾಗಿ ಒಂದು ಸ್ವಲ್ಪ ದಪ್ಪ ದಪ್ಪ ತೂತ ಇರುತ್ತಲ್ಲ ಅಂಥ ಜಾಲರಿನಲ್ಲಿ ಸೋಸ್ಕೊಳ್ಳಿ. ಒಂದು 2 to 3 times ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ತಲೆಗೆ ಸ್ನಾನ ಮಾಡ್ತೀನಿ ಅನ್ನೋ 1 ಅವರ್ ಅಥವಾ ಹಾಫ್ ಆನ್ ಅವರ್ ಮುಂಚೆ ಫುಲ್ ಎಲ್ಲ ಕಡೆಯೂ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಂಡ್ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಆಯಿತು. ಇನ್ನು ಲೆಮನ್ ಟೀನೂ ಸೋಸ್ಕೊಳ್ತಾ ಇದ್ದೀನಿ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು. ಲೆಮನ್ ಟೀ ಸೋಸ್ಕೊಂಡಿದ ತಕ್ಷಣ ಹಾಲು ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹೆಂಗೆ ಆಡ್ತಿದ್ದಾಳೆ ನೋಡೋಣ ಬನ್ನಿ.
ಬೇಕು ಹಾಲು ಬೇಕಾ ಲೆಮನ್ ಟೀ ಬೇಕಾ? ಲೆಮನ್ ಟೀ ಬೇಕಾ? ಹುಳಿ ಹುಳಿ ಇರ್ತದು, ನಿಂಗೂ ಅದೇ ಬೇಕಾ? ಆ ಚಿಕ್ಕ ಮಕ್ಕಳು ಹಾಲು ಕುಡಿಬೇಕಲ್ವಾ, ಶಕ್ತಿ ಬರ್ಬೇಕಂದ್ರೆ. ಲೆಮನ್ ಟೀ ಕುಡಿಬೇಕಾ? ಲೆಮನ್ ಟೀ ಕುಡಿಬಾರ್ದು, ಹಾಲು ಕುಡಿಬೇಕಲ್ವಾ? ಸ್ವಲ್ಪ ಹಾಲು, ಸ್ವಲ್ಪ ಲೆಮನ್ ಟೀ. ಚಿಕ್ಕದ ಲೋಟ ತಗೊಬರ್ಬೇಕು.
ಪಾಪ ಮಾಡಿ ನಮ್ಮ ಅಮ್ಮಂಗೆ ಹೇಳ್ತೀನಿ ಇರು ನಿಂಗೆ. ಲೋಟ ಕೊಡ್ತಾ? ಸರಿ, ಹಂಗಾರೆ ಹೇಳಲ್ಲ ನಮ್ಮ ಅಮ್ಮಂಗೆ, ಸರಿನಾ? ಓಕೆನಾ? ನಿಂಗೆ ಲೆಮನ್ ಟೀ ಬೇಕಾ? ಸ್ವಲ್ಪ ಕುಡಿ. ತಗೋ, ಹೋಗಿ ಲೋಟ ತಗೋಬೇಕು. ನಾನು ಹೋಗಲ್ಲ. ನೋಡಿ, ಒಂದ್ ಲೋಟ ತಗೊಬರಕ್ಕೆ ಎಷ್ಟು ಸೋಂಬೇರಿತಾನೆ ಇವಾಗ್ಲೇನೆ. ಲೋಟ ತಗೊಬರೋಗಂದ್ರೆ ನೀ ತಗೋಬಾ ಅಂತವಳೆ. ಹೋಗ್ ತಗೊಬರೋಗು. Lemon, you want lemon tea? ಬೇಕಂದ್ರೆ ಹೋಗ್ ತಗೊಂಡ್ ಬಾ, ಬೇಡ ಅಂದ್ರೆ ಕುತ್ಕೋ, ನಾನೆಲ್ಲ ಕುತ್ಕೊಂತೀನಿ. ಓಡು ಓಡು ಬಂದೆ ಬೇಗ, ಓಡು ಓಡು ಓಡು. ಈ ವಯಸ್ಸಿಗೆ ಎಷ್ಟು ಸೋಂಬೇರಿತನ ಮಕ್ಕಳಿಗೆ ಅಂದ್ರೆ. ಇಲ್ಲ ಮೇಲೈತಾ ಅಜ್ಜ ತಗೊಂಡೋಗಿ ನೀನ್ ಚಿಕ್ಕದು, ಹುಷಾರ ಮೇಲೆ. ಈಗಿಂದಾನೇ ಸಣ್ಣ ಪುಟ್ಟ ಕೆಲಸ ಮಾಡಿಸ್ಬೇಕು, ಇಲ್ಲಾಂದ್ರೆ ಇರುವಾರ ಸೋಂಬೇರಿಗಳಾಗ್ಬಿಡ್ತಾರೆ. ಬರೀ ಲೆಮನ್ ಟೀ ಕುಡಿಬಾರ್ದು, ಹಾಲು ಕುಡಿಬೇಕು, ಲೆಮನ್ ಟೀನು ಕುಡಿಬೇಕು.
ಇನ್ನು ನಾನು ತಲೆಗೆ ಎಣ್ಣೆನ ಯಾವ ಥರ ಅಪ್ಲೈ ಮಾಡ್ಕೊಳ್ತೀನಿ ಅಂತಂದರೆ, ನೀಟಾಗಿ ಎರಡು ಭಾಗ ಮಾಡಿ ಸಿಕ್ಕೆಲ್ಲ ಬಿಡಿಸ್ಕೊಂಡು ಪ್ರತಿಯೊಂದು ಕಡೆಯೂ ಭಾಗ ಮಾಡಿ ಭಾಗ ಮಾಡಿ ತಲೆ ಪೂರ್ತಿ ಎಣ್ಣೆ ತಗಲಬೇಕು ಬುಡಕ್ಕೆ, ಆ ಥರ ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೊಳ್ತೀನಿ. ಮಸಾಜ್ ಮಾಡಿಕೊಂಡು ಒಂದು ಕೂದಲನ್ನ ಹಾಫ್ ಆ್ಯನ್ ಅವರ್ ಅಥವಾ 1 ಅವರ್ ಮೇಲೆ ಕೆತ್ತಿ ಕ್ಲಿಪ್ ಹಾಕ್ಕೊಂಡ್ಬಿಟ್ಟು ನಂತರ ವಾಶ್ ಮಾಡ್ಕೊಳ್ತೀನಿ. ದೇಹಕ್ಕೂ ತಂಪು, ಕೂದಲು ಬೆಳವಣಿಗೆಗೂ ತುಂಬಾ ಒಳ್ಳೆಯದು.
ಹಾಯ್ ಮಾಡು. ಬಾಯ್ ಬಾಯ್.
ಇನ್ನು ಅವಳನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಚಕ ಚಕ್ ಅಂತ ನಾನು ಮನೆ ಕೆಲಸ ಮಾಡಿ ಡ್ಯೂಟಿಗೆ ಹೊರಟುಬಿಟ್ಟೆ.
ಇವಾಗ ಡ್ಯೂಟಿಯಿಂದ ಬಂದು ಕೈ ಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿದ್ದೀನಿ. ಏನೋ ಒಂಥರ ಸಮಾಧಾನ, ಪಾಸಿಟಿವ್ ವೈಬ್ಸು. Lucky ಗೆ ಯಾಕೋ ಹುಷಾರಿಲ್ಲ, ಊಟ ಮಾಡ್ತಾಯಿಲ್ಲ, ಯಾಕೋ ವಾಮಿಟ್ ಮಾಡ್ಕೊಳ್ತೈತೆ, ಏನೂ ತಿಂತಾಯಿಲ್ಲ. ಸೊ ಅದಕ್ಕೆ ಸ್ವಲ್ಪ ಮೆಡಿಕಲಲ್ಲಿ ಟ್ಯಾಬ್ಲೆಟ್ಸು, ಟಾನಿಕ್ ಏನು ಕೊಡ್ತಾರೆ ಕೇಳ್ಕೊಂಡು ತೊಗೊಂಡು ಹಾಗೆ ಫಿಲ್ಟರ್ ನೀರು ತೊಗೊಬರ್ಬೇಕು, ತೊಗೊಬರೋಣ ಅಂತ ಹೋಗ್ತಿದ್ದೀನಿ. ಫ್ರೆಂಡ್ಸ್, ಒಂದು ಬ್ಯಾಡ್ ನ್ಯೂಸ್, Lucky ಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಟಾನಿಕ್ ತೊಗೊಂಬರೋಣ ಅಂತ ನೊಣವಿನಕೆರೆಗೆ ಬಂದಿದ್ದೀವಿ. ಪೆಟ್ರೋಲ್ ಖಾಲಿ, ಯಾರಾದರೂ ಸಿಗ್ತಾರಾ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಮೇಯ್ನ್ ರೋಡಲ್ಲೇ ಇದ್ದೀವಿ. ಇಲ್ಲಿಂದ ಹಾಫ್ ಕಿಲೋಮೀಟರ್ ಹೋದರೆ ಪೆಟ್ರೋಲ್ ಬಂಕು, ಅಲ್ಲಿವರೆಗೂ ತಳ್ಕೊಂಡು ಹೋಗೋಕ್ಕಾಗಲ್ಲ. ಹಂಗಾಗಿ ಯಾರಾದರೂ ಗೊತ್ತಿರೋರು ಇದ್ದಾರ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಯಾರಾದ್ರು ಸಿಗ್ತಾರ ನೋಡೋಣ ಬನ್ನಿ. ಪಾಪ, ಪೆಟ್ರೋಲ್ ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ಇಲ್ಲ ಇರೋಣ ರಾತ್ರಿ ಎಲ್ಲ.
ಇಲ್ಲ, ಅಲ್ಲಿಗೆ ಹೋಗೋಣ, ಮುಂದೆ ಸಿಗುತ್ತೆ.
ತಳ್ಕೊಂಡು ಹೋಗೋಣ.
ಇಲ್ಲ, ಇನ್ ಮಜ್ಜಿ ಬರ್ಲಿ.
ಹಾಂ,
ಪೆಟ್ರೋಲ್ ಖಾಲಿ ಆಯ್ತಲ್ಲ, ತರಕ್ಕೆ ಹೋದವ್ರು ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ನಾನು ಟೆನ್ಷನಲ್ಲಿದ್ದರೆ ನನ್ನ ಮಗಳದ್ದು ಅವಳದೇ ಪ್ರಪಂಚ, ಅವಳದೇ ಆಟ. ಚಿಕ್ಕ ಮಕ್ಕಳಾಗೆ ಇರಬೇಕಾಗಿತ್ತು ಅಂತ ಅನಿಸುತ್ತೆ ಕೆಲವೊಂದು ಸತಿ ಅವಳನ್ನ ನೋಡ್ತಾ ಇದ್ದರೆ.
ಏನು ಮಾಡ್ತಿದ್ಯಾ ಪಾಪ?
ಯಾವುದೇ ಟೆನ್ಷನ್ ಇಲ್ಲ, ಅವ್ರದ್ದೇ ಒಂದು ಲೋಕ, ಚೆನ್ನಾಗಿರುತ್ತೆ.
ಪೆಟ್ರೋಲ್ ಥರ ಕಳ್ಸಿದ್ದೀನಿ, ಯಾರೋ ಒಬ್ರು ಸಿಕ್ಕಿದ್ರು. ಲೇಟ್ ಬೇರೆ ಆಯಿತು, ಕತ್ಲು ಬೇರೆ ಆಯಿತು.
ಅವ್ರೆ ಪಕ್ಷಿ ಮರ್ಷಿ ಅಂತೆ, ಮನ್ಷಿ ಮರ್ಷಿ ಅಂತೆ.
ಇರಲಿ ಪರವಾಗಿಲ್ಲ, ಹೋಗೋಣ. ಆಂಜನೇಯ ಜೊತೆಲಿರ್ತಾರೆ. ಮೈ ತಗೊಬಂದು ಕೊಟ್ಟರು, ಬನ್ನಿ ಹೋಗೋಣ.
ಬಂದ್ವಿ ಮನೆಗೆ. ನೋಡಿ, ಬಿಸ್ಕೆಟ್ ಹಾಕಿದ್ರು ತಿಂತಾಯಿಲ್ಲ, ಫುಲ್ ಹುಷಾರಿಲ್ಲ, ಡಲ್ ಆಗೋಗ್ಬಿಟ್ಟಿದ್ದಾಳೆ. Lucky ಕಣ್ಣೇ ತೆಗಿತಿಲ್ಲ, ಜ್ವರ ಬಂದ್ಬಿಟ್ಟೈತೆ. ಎಷ್ಟು ಆ್ಯಕ್ಟಿವ್ ಆಗಿರ್ತಿಲ್ಲ, ಹಿಂಗೆ ಮಲ್ಕೊಳ್ಳೋಳೆ ಎಲ್ಲ ಅವಳು. ಫುಲ್ ಡಲ್ ಆಗಿಬಿಟ್ಟಿದ್ದಾಳೆ, ಬಿಸ್ಕೆಟ್ ಹಾಕಿದ್ರು ತಿಂತಾಯಿಲ್ಲ. ಟಾನಿಕು ಮತ್ತು ಮಾತ್ರೆ ಎರಡು ಕೊಟ್ಟಿದ್ದಾರೆ, ಟಾನಿಕ್ ಹಾಕಿದ್ದೀನಿ. ಸ್ವಲ್ಪ ಏನಾರ ತಿಂದರೆ ಆಮೇಲೆ ಮಾತ್ರೆ ಹಾಕಿ ಅಂತ ಹೇಳಿದರೆ, ಇಲ್ಲಾಂದರೆ ನಾಳೆ ಡಾಕ್ಟ್ರಿಗೆ ಫೋನ್ ಮಾಡಬೇಕು. ತುಂಬ ಬೇಜಾರಾಗ್ತಿದೆ. Good night baby. ಯಾಕೆ ಇನ್ನು ಊಟ ಇವಾಗ ಮಾಡಿ ಮುಗಿಸಿದ್ವಿ, ಈಚೆ ವಾಕ್ ಮಾಡೋಣ ಅಂತಂದರೆ ಕುಯ್ಯ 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 ಅಂತ ರೋಸ್ತಾವಳೆ ಅಲ್ವಾ? ಗುಡ್ ನೈಟ್ ಹೇಳಿ ಎಲ್ಲರಿಗೂ ಫ್ರೆಂಡ್ಸಿಗೆ. ಗುಡ್ ನೈಟ್ ಹೇಳು ಬಂಗಾರ. ಬೇಡ ಬಿಡು. ಇಷ್ಟೊತ್ತಕ ಊಟ ಮಾಡಾಯಿತು, ಊಟ ಮಾಡೋಕ್ಕೂ ಬಿಡಲಿಲ್ಲ, ಅರ್ಧಂಬರ್ಧ ಊಟ ಆಯಿತು. ನಿದ್ದೆ ಬರ್ತೈತೆ ನಿದ್ದೆ ಬರ್ತೈತೆ ಮಲ್ಕೋಬೇಕಂತಿದ್ಲು. ಅದಕ್ಕೆ ಬಾ ನಡಿ ಮಲಗಿಸ್ತೀನಿ ಅಂತ ಮಲಗಿಸಿದ್ದೀನಿ. ಫೋನ್ ಕೊಡು ಅಂದ್ಲು, ಕೊಡಲ್ಲ ಅಂದೆ. ಅದಕ್ಕೆ ಸಿಟ್ಟು ಬಂದೈತು ಹುಡುಗಿಗೆ. ನಮ್ಮದು ಊಟ ಆಯಿತು ಫ್ರೆಂಡ್ಸ್, ನಿಮ್ಮದು ಊಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ please like, share and subscribe my YouTube channel and keep supporting. Bye bye.